ಗಣಿ'ನಾಡಲ್ಲಿ BJP ನಾಯಕರು ಶಕ್ತಿ ಪ್ರದರ್ಶನವನ್ನ ತೋರಿಸ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಫೈರಿಂಗ್ ಘಟನೆಯನ್ನ ಖಂಡಿಸಿ BJP ಪ್ರತಿಭಟನೆಯನ್ನ ನಡೆಸ್ತಾ ಇದೆ. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆಯನ್ನ ಖಂಡಿಸಿ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಶಾಸಕ ನಾರಾ ಭರತ್ ರೆಡ್ಡಿ ವಿರುದ್ಧ ಜನಾರ್ದನ ರೆಡ್ಡಿ ಟೀಮ್ ರೋಷಾವೇಶವನ್ನ ವ್ಯಕ್ತಪಡಿಸ್ತಾ ಇದೆ. ಜನಾರ್ದನ ರೆಡ್ಡಿ, ಶ್ರೀರಾಮುಲು ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದಾರೆ. Congress ಸರ್ಕಾರದ ವಿರುದ್ಧ BJP ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಬಿವೈ ವಿಜಯೇಂದ್ರ ಅವರು ಕಿಡಿಕಾರಿದ್ದಾರೆ. ಚೆನ್ನಾಗಿದೆ ಫ್ರೇಮ್ ನೋಡಿದೆ. ಓಕೆ, ಗಣಿ'ನಾಡಲ್ಲಿ BJP ನಾಯಕರು ಶಕ್ತಿ ಪ್ರದರ್ಶನವನ್ನ ತೋರಿಸ್ತಾ ಇದ್ದಾರೆ ನೋಡಿ ವೀಕ್ಷಕರೇ. ಬಳ್ಳಾರಿಯಲ್ಲಿ ಫೈರಿಂಗ್ ಘಟನೆಯನ್ನ ಖಂಡಿಸಿ BJP ನಾಯಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇರ್ತಕ್ಕಂಥದ್ದು BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಪ್ರತಿಭಟನೆ. ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆಯನ್ನ ಖಂಡಿಸಿ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಶಾಸಕ ನಾರಾ ಭರತ್ ರೆಡ್ಡಿ ವಿರುದ್ಧ ಜನಾರ್ದನ ರೆಡ್ಡಿ ಟೀಮ್ ರೋಷಾವೇಶವನ್ನ ಹೊರಗಡೆ ಹಾಕ್ತಾ ಇದೆ. ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಸೇರಿದಂತೆ ಹಲವು ನಾಯಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. Congress ಸರ್ಕಾರದ ವಿರುದ್ಧ BJP ನಾಯಕರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಬಿವೈ ವಿಜಯೇಂದ್ರ ಅವರು ಕಿಡಿಕಾರಿದ್ದಾರೆ. ಸೊ ಬಳ್ಳಾರಿಯಲ್ಲಿ ಜನಾರ್ದನ ರೆಡ್ಡಿ ಅವರ ನಿವಾಸದ ಮುಂಭಾಗದಲ್ಲಿ ಆದಂತಹ ಒಂದು ಫೈರಿಂಗ್, ಬ್ಯಾನರ್ ತೆರವುಗೊಳಿಸಿದ ವಿಚಾರಕ್ಕೆ ಶುರುವಾದಂತಹ ಗದ್ದಲ ಓರ್ವ ಕಾರ್ಯಕರ್ತನ ಸಾವಿನಲ್ಲಿ ಅಂತ್ಯವಾಯಿತು. ಆದರೆ ಈ ಫೈರಿಂಗ್ ಅನ್ನುವ ವಿಚಾರ ಯಾವ ರೀತಿಗೆ ರಾಜಕೀಯ ಕೆಸರಚಾಟಕ್ಕೆ ಕಾರಣ ಆಯಿತು ಅನ್ನೋದನ್ನ ತಾವು ಗಮನಿಸಿದ್ದೀರಾ ವೀಕ್ಷಕರೇ. ಒಂದ್ ಕಡೆ ತನಿಖೆ ನಡೀತಾ ಇದೆ, ಇದೆಲ್ಲದರ ನಡುವೆ ಈ ರೀತಿಯಾದಂತಹ ಘಟನೆ ಆಗ್ಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣವೇ Congress ಸರ್ಕಾರ ಅಂತ ಹೇಳಿ BJP ನಾಯಕರು ಇವತ್ತು ಬೃಹತ್ ಮಟ್ಟದ ಹೋರಾಟವನ್ನು ನಡೆಸ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಸಂಖ್ಯಾತ BJP ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ BJP ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಲೀಡರ್ಸ್ಗೆ ಪ್ರಾಮಾಣಿಕವಾಗಿ ನ್ಯಾಯ ಸಿಗಂತೆ ಕೆಲಸ ಮಾಡ್ತೈತಿ. ನಾವು ಇವತ್ತು ಮಾತು ಕೊಡ್ತೀವಿ. ಇವತ್ತು ಇವತ್ತು ವೇದಿಕೆ ಮ್ಯಾಗ ಇವತ್ತೇನು Congress ನಿಮ್ಮನ್ನು ಸೋಲ್ತೀವಿ, ನಾವು ಗೆದ್ದೇ ಗೆಲ್ತೀವಿ, ನಮ್ ಸರ್ಕಾರ ಬಂದೇ ಬರ್ತೈತೆ ಅಂತ ನಾವೇನ್ ಸಂಕಲ್ಪ ಮಾಡಿದ್ರೆ ಒಂದ್ ದೇವ್ರಿಗೆ ಗೊತ್ತು, ನಾವು ನಮ್ಗೆ ಒಳ್ಳೇದಾಗ್ಬೇಕು. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಲೀಡರ್ಸ್.
ಪ್ರಾಮಾಣಿಕವಾಗಿ ನ್ಯಾಯ ಸಿಗಂತೆ ಕೆಲಸ ಮಾಡ್ತೈತಿ. ನಾವು ಇವತ್ತು ಮಾತು ಕೊಡ್ತೀವಿ, ಇವತ್ತು ಇವತ್ತು ವೇದಿಕೆ ಮ್ಯಾಗ ಇವತ್ತೇನು Congress ನಿಮ್ಮನ್ನ ಸೋಲ್ತೀವಿ, ನಾವು ಗೆದ್ದೇ ಗೆಲ್ತೀವಿ, ನಮ್ ಸರ್ಕಾರ ಬಂದೇ ಬರ್ತೈತೆ ಅಂತ ನಾವೇನ್ ಸಂಕಲ್ಪ ಮಾಡಿದ್ರೆ ಒಂದ್ ದೇವ್ರಿಗೆ ಗೊತ್ತು, ನಾವು ನಮ್ಗೆ ಒಳ್ಳೇದಾಗ್ಬೇಕು. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಲೀಡರ್ಸ್ಗೆ ಪ್ರಾಮಾಣಿಕವಾಗಿ ನ್ಯಾಯ ಸಿಗಂತೆ ಕೆಲಸ ಮಾಡ್ತೈತಿ. ನಾವು ಇವತ್ತು ಮಾತು ಕೊಡ್ತೀವಿ, ಇವತ್ತು ಇವತ್ತು ವೇದಿಕೆ ಮ್ಯಾಗ ಇವತ್ತೇನು Congress ನಿಮ್ಮನ್ನ ಸೋಲ್ತೀವಿ, ನಾವು ಗೆದ್ದೇ ಗೆಲ್ತೀವಿ, ನಮ್ ಸರ್ಕಾರ ಬಂದೇ ಬರ್ತೈತೆ ಅಂತ ನಾವೇನ್ ಸಂಕಲ್ಪ ಮಾಡಿದ್ರೆ ಒಂದ್ ದೇವ್ರಿಗೆ ಗೊತ್ತು, ನಾವು ನಮ್ಗೆ ಒಳ್ಳೇದಾಗ್ಬೇಕು. ನಮ್ಮ ಕಾರ್ಯಕರ್ತ.